ನಮಸ್ಕಾರ ವೀಕ್ಷಕರೇ, ಕರುನಾಡ ಲೈಬ್ರರಿಗೆ ಪ್ರೀತಿಯ ಸ್ವಾಗತ. ನೀವು ಹಿರಿಯರ ಕೆಲವು ಮಾತುಗಳನ್ನು ಕೇಳಿರ್ಬೋದು. ಆ ದೇಗುಲದಲ್ಲಿ ಶಿವಲಿಂಗ ಬೆಳೀತದಂತೆ, ಇನ್ನೊಂದು ದೇಗುಲದಲ್ಲಿ ಮಹಾಗಣಪತಿಯ ಮೂರ್ತಿ ದೊಡ್ಡದಾಗ್ತಿದೆಯಂತೆ ಅನ್ನೋದನ್ನೆಲ್ಲ ಕೇಳಿರ್ಬೋದು. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ, ನಾನು ಕೇಳಿರೋ ಹಾಗೆ ಸೌತಡ್ಕದ ಮಹಾಗಣಪತಿಯ ಆ ಮೂರ್ತಿ ಬೆಳೀತದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಇವತ್ತು ನಾನು ಹೇಳೋದಕ್ಕೆ ಹೊರಟದ್ದು ಅಂಥದ್ದೇ ಒಂದು ಕಲ್ಲುಗಳ ಲೋಕದ ಕಥೆಯನ್ನು. ಈ ಜಗತ್ತಿನಲ್ಲಿ ವಿಜ್ಞಾನಕ್ಕೂ ನಿಲುಕದ ಅದೆಷ್ಟೋ ಕಟ್ಟು ಕಥೆಗಳನ್ನು ಮೀರಿದ ನೈಜವಾದ ಉದಾಹರಣೆಗಳು ಮತ್ತು ಕೆಲವು ವಿಸ್ಮಯಗಳು ಈ ಜಗತ್ತಿನಲ್ಲಿವೆ. ಅಂಥದ್ದೇ ಒಂದು ವಿಸ್ಮಯ ಅಂದರೆ, ಈ ಒಂದು ಹಳ್ಳಿಯಲ್ಲಿ ಕಲ್ಲುಗಳು ಚಲಿಸ್ತವೆ, ಜೊತೆಗೆ ನಾನಾ ರೀತಿಯ ರೂಪಗಳನ್ನು ಪಡೆದು ಕಲ್ಲುಗಳು ಬೆಳೀತವೆ. ಈ ಕಲ್ಲುಗಳಿಗೆ ಮಳೆ ನೀರು ತಾಕಿದ್ರೆ ಸಾಕು, ಅದೆಷ್ಟೋ ಎತ್ತರಕ್ಕೆ ಬೆಳೆದು ಬಿಡ್ತವೆ. ಅಷ್ಟು ಮಾತ್ರ ಅಲ್ಲ, ಆ ಕಲ್ಲುಗಳು ಬೆಳೆದು ಆ ಕಲ್ಲುಗಳಿಂದಲೇ ಇನ್ನೊಂದು ಕಲ್ಲು ಹುಟ್ಟಿಕೊಳ್ತವೆ. ಇದು ಕೇಳೋದಕ್ಕೆ ಅಚ್ಚರಿ ಅನಿಸಿದ್ರೂ ಇದು ನಿಜ. ರೊಮೇನಿಯಾದ ಕೊಸ್ತೆಸ್ತಿ ಅನ್ನುವ ಹಳ್ಳಿಯಲ್ಲಿ ಇಂತಹ ಒಂದು ವಿಚಿತ್ರ ಘಟನೆಗಳು ನಡೀತವೆ. ಇಲ್ಲಿನ ಈ ಅಪರೂಪದ ಕಲ್ಲುಗಳನ್ನು trovants ಅಂತ ಕರೀತಾರೆ. ಅಲ್ಲಿನ ಜನರು ಇದನ್ನು ನಿಜವಾಗ್ಲೂ ಯಾವುದೋ ದೈವಿಕ ಶಕ್ತಿ ಇದನ್ನು ಮಾಡ್ತಾ ಇದೆ ಅಥವಾ ಯಾವುದೋ ಅನ್ಯಗ್ರಹ ಜೀವಿಗಳು ಇದನ್ನು ಮಾಡ್ತಿದ್ದಾರೆ ಅಂತ ನಂಬಿದ್ದಾರೆ. ವಿಚಿತ್ರ ಅಂದರೆ ಇಲ್ಲಿನ ಕಲ್ಲುಗಳು ಕೆಲವು ಸಣ್ಣ ಪುಟ್ಟ ಕಲ್ಲುಗಳಿಂದ ಹಿಡಿದು ಟನ್ಗಳಷ್ಟು ದೊಡ್ಡ ಕಲ್ಲಿನವರೆಗೂ ಬೆಳೆದು ನಿಲ್ತವೆ. ಅದರ ಜೊತೆಗೆ ಅವುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲನೆಯನ್ನು ಮಾಡ್ತವೆ. ಮಾತ್ರವಲ್ಲದೆ ಈ ಕಲ್ಲುಗಳು ಅವುಗಳಾಗಿಯೇ ದೊಡ್ಡದಾಗಿ ಆ ಕಲ್ಲುಗಳಿಂದ ಮತ್ತೊಂದು ಕಲ್ಲು ಉದ್ಭವಗೊಳ್ಳುತ್ತದೆ. ಭಾರತದಲ್ಲಾಗಿದ್ರೆ ಇಂತಹ ಕಲ್ಲುಗಳನ್ನು ಹೆಕ್ಕಿ ತಂದು ಪೂಜೆ ಮಾಡ್ತಿದ್ವಿ, ಶಿವಲಿಂಗ ಅಂತ ಇಡ್ತಿದ್ವಿ, ದೇವಸ್ಥಾನಗಳನ್ನು ಕಟ್ತಿದ್ವಿ. ಆದರೆ ರೊಮೇನಿಯಾದ ಸರ್ಕಾರ 2004ರಲ್ಲಿ ಇದಕ್ಕೆ ಒಂದು ಮ್ಯೂಸಿಯಂ ಅನ್ನೇ ಮಾಡಿದೆ. ಅಲ್ಲಿಂದ ಯಾರೂ ಕೂಡ ಅನುಮತಿ ಇಲ್ಲದೆ ಕಲ್ಲನ್ನು ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಇಂತಹ ಅಪರೂಪದ ಕಲ್ಲುಗಳನ್ನು ಕಾಪಾಡಿಕೊಂಡು ಬರಲಾಗ್ತಾ ಇದೆ. ವಿಜ್ಞಾನಿಗಳ ಪ್ರಕಾರ ಈ ಕಲ್ಲುಗಳು ಯಾಕೆ ಚಲನೆಯನ್ನು ಮಾಡ್ತವೆ ಮತ್ತು ಹೇಗೆ ಬೆಳೀತವೆ ಅಂತ ಹೇಳಿದರೆ, ಮಳೆ ನೀರು ಅಥವಾ ಯಾವುದೇ ನೀರಿನಲ್ಲಿರುವಂತಹ ಲವಣಾಂಶಗಳನ್ನು ಹೀರಿಕೊಂಡು ಬೆಳೆಯುವಂತಹ ಯಾವುದೋ ಒಂದು ಅಂಶ ಈ ಕಲ್ಲುಗಳಲ್ಲಿದೆಯಂತೆ. ಇದರ ಜೊತೆಗೆ ಆ ಕಲ್ಲುಗಳು ಪ್ರಾದೇಶಿಕ ತಾಪಮಾನ ಮತ್ತು ಅದರ ಏರಿಳಿತಕ್ಕೆ ತಕ್ಕ ಹಾಗೆ ತಮ್ಮ ಬೆಳವಣಿಗೆಗಳನ್ನು ಮತ್ತು ಚಲನೆಯನ್ನು ಉಂಟು ಮಾಡ್ತವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೂ ಇದಕ್ಕೆ ನಿಖರವಾದ ಕಾರಣವನ್ನು ಪತ್ತೆ ಹಚ್ಚೋದಕ್ಕೆ ಈಗಿನವರೆಗೂ ಸಾಧ್ಯವಾಗಿಲ್ಲ. ಇದೊಂದು ನಿಗೂಢ ಕಲ್ಲುಗಳ ಲೋಕವಾಗಿ ಇನ್ನೂ ಉಳಿದಿದೆ. ನಮ್ಮಲ್ಲಿ ಕೆಲವರು ಹೇಳೋದುಂಟು, ಯಾರಿಗಾದರೂ ಎಷ್ಟು ಹೇಳಿದರೂ ಅವನ ತಲೆಗೆ ಹತ್ತದಿದ್ರೆ ಆವಾಗ ಅದು ಬೋರ್ಗಲ್ಲಿನ ಮೇಲೆ ಮಳೆ ಸುರಿದ ಹಾಗೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕಲ್ಲುಗಳು ಕೂಡ ಸ್ಪಂದಿಸ್ತವೆ. ಇನ್ನೂ ಕೆಲವರು ಹೇಳೋದುಂಟು, ಅವನ ಮನಸ್ಸು ಕಲ್ಲು ಮಾರೆಯ ಅಂತ. ಆದರೆ ಆ ಕಲ್ಲಿಗೂ ನೀರು ತಾಕಿದಾಗ ಬೆಳವಣಿಗೆ ಆಗ್ತದೆ, ಅದರಲ್ಲಿ ಬದಲಾವಣೆಗಳಾಗ್ತವೆ. ಬದಲಾವಣೆ ಜಗದ ನಿಯಮ ಅಲ್ವಾ? ಗೀತೆಯ ಸಾರ ಹೇಳುವ ಹಾಗೆ ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದೇ, ಆಗುತ್ತಲಿರುವುದು ಒಳ್ಳೆಯದೇ. ರೋಧಿಸಲು ನೀನೇನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನು ಪಡೆದುಕೊಂಡದ್ದಾದರೂ ಏನು? ನೀನೇನನ್ನೇ ಪಡೆದಿದ್ರೂ ಅದನ್ನೆಲ್ಲಿಂದಲೇ ಪಡೆದಿದ್ದೀಯಾ, ಏನನ್ನೇ ನೀಡಿದರೂ ಅದನ್ನೆಲ್ಲಿಂದಲೇ ನೀಡಿದೀಯಾ. ನಿನ್ನೆ ಯಾರದ್ದು ಆದದ್ದು ಇಂದು ನಿನ್ನದಾಗಿದೆ, ನಾಳೆ ಇನ್ನಾರದ್ದು ಆಗಲಿದೆ. ಪರಿವರ್ತನೆ ಜಗದ ನಿಯಮ ಅಂತ. ಆದರೆ ಯಾವಾಗ ಜಗತ್ತು ಬದಲಾವಣೆಯ ಜೊತೆ ಬದಲಾಗುವುದಿಲ್ಲವೋ ಆವಾಗ ಘರ್ಷಣೆಗಳು ಉಂಟಾಗ್ತವೆ. ಪ್ರಾಕೃತಿಕ ಘರ್ಷಣೆಗಳು ಕೆಲವು ಬದಲಾವಣೆಗೆ ಕಾರಣವಾಗ್ತವೆ. ಆವಾಗ ಕಲ್ಲು ಕೂಡ ಕರಗಬಹುದು. ಆದರೆ ಕೆಲವೊಮ್ಮೆ ಮನಸ್ಸು ಕರಗೋದು ಅತಿ ಅವಶ್ಯಕವಾಗಿರುತ್ತೆ. ಇದನ್ನು ಅರಿಯೋಣ. ಅರಿವೇ ಗುರು, ಗುರುವೇ ದೇವರು. ನಮಸ್ಕಾರ.